Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಬೆಂಡೆಕಾಯಿ ರೆಸಿಪಿ ಮಾಡ್ತಾ ಇದ್ದೇನೆ ರೀ, ಎಣ್ಣೆಗಾಯಿ ಬದನೆಕಾಯಿ ಅಂದ್ಬಿಟ್ಟು. ನೋಡಿ, ಈ ಥರ ನಾನು ಕೈಯಲ್ಲಿ ಹಿಡ್ದ್ಬಿಟ್ಟು ಈ ಥರ ತುಂಬ ಕಟ್ ಮಾಡ್ತಾಯಿದ್ದೀನಿ. ಒಂದರಾಗೆ ನಾಲ್ಕು ಭಾಗ ಈ ಥರ ಓಪನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಲ್ಲನೂ ಇದೇ ಥರ ನಾನು ಪಟ ಪಟ ಕಟ್ ಮಾಡ್ಕೋತೀನಿ ರೀ. ಇವಾಗ ನೋಡಿ, ಎಲ್ಲ ರೆಡಿ ಆಯ್ತು. ಇವಾಗ ಒಂದು ಸ್ವಲ್ಪ ನೀರೊಳಗೆ ಉಪ್ಪು ಹಾಕಿ ಬದನೆಕಾಯಿ ಕಟ್ ಮಾಡಿ ಹಾಕೋಬೇಕ್ರಿ. ಇಲ್ಲಾಂದರೆ ಪಲ್ಯ ಏನಾಗುತ್ತೆ, ಒಗರು ಒಗರಾಗುತ್ತೆ, ಒಂಥರ ಕೆಂಪಗಾಗಿ ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿರಿ, ಒಂದು ದೊಡ್ಡದೊಂದು ಟೊಮೆಟೊ ಕಟ್ ಮಾಡ್ಕೊಂಡೇನಿ ರೀ. ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಖಾರ ಮತ್ತು ಅರಿಶಿಣ ಮತ್ತು ಶೇಂಗಾ ಕಡಲೆ ಬೀಜ ಏನಿರುತ್ತೆ ಫ್ರೆಂಡ್ಸ್, ಅದ್ರದ್ದು ಪೌಡ್ರು, ಒಂದು ಸ್ವಲ್ಪನೇ ಎಣ್ಣೆ ಹಾಕೊಂಡ್ಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಇವಾಗ ಯಾವ ಥರ ತುಂಬೋದಂತ ತೋರಿಸ್ತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡ್ತೀರಿ, ಲೈಕ್ ಕೊಡ್ತಾ ಇಲ್ಲ, ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಹೊಸಬರು ಅಂತ ಅಂದ್ಕೊಂಡು. ಇವಾಗ ನೋಡಿರಿ, ಈ ಥರ ಬದನೆಕಾಯಿ ಒಳಗೆ ನಾವು ಈ ಥರ ಸ್ಟಫಿಂಗ್ ಮಾಡಬೇಕಾಗತ್ತೆ, ಅಂದರೆ ತುಂಬ್ಕೋಬೇಕಾಗತ್ತೆ. ಎಲ್ಲನೂ ಇದೇ ಥರ ರೆಡಿ ಮಾಡಿ ಇಟ್ಕೊಂಡೆ ನೋಡಿರಿ. ಇವಾಗ ಒಂದು ಕಡಾಯಿ ಇಟ್ಕೊತೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ, ತುಂಬಾ ಹಾಕ್ಕೊಳ್ಬೇಕಾಗತ್ತೆ. ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಅಂದರೆ ನಾವು ಅದಕ್ಕೆ ಎಣ್ಣೆ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಮಸಾಲೆ ಎಲ್ಲ ಇದು ಮಾಡೋದ್ರಾಗ ಒಂದು ಸ್ವಲ್ಪ ಹಾಕಿದ್ನಲ್ಲ ಎಣ್ಣೆ, ಅದಕ್ಕೋಸ್ಕರ ಇವಾಗ ಒಗ್ಗರಣೆಗೆ ಒಂದು 3 ಬೆಳ್ಳುಳ್ಳಿ, ಒಂದು ಚಿಕ್ಕದೊಂದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ನಾವೇನು ಬದನೆಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ತುಂಬಿಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಎಲ್ಲನೂ ಇದೇ ಥರ ಹಾಕ್ಕೊಂಡು ನಾವು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಪಾತ್ರೆ ಮುಚ್ಚಿಡಬೇಕು. ತುಂಬಾ ಚೆನ್ನಾಗಾಗುತ್ತೆ ರೊಟ್ಟಿ ಜೊತೆ ಚಪಾತಿ ಈ ಥರ ಎಣ್ಣೆಗಾಯಿ ಬದನೆಕಾಯಿ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿ, ಇವಾಗ ಯಾವ ಥರ ಆಯಿತು ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಎಷ್ಟು ಚೆನ್ನಾಗಿ ಎಣ್ಣೆಗಾಯಿ ಬದನೆಕಾಯಿ ರೆಡಿ ಆಯಿತು. ನೋಡಿದರೆ ಬಾಯಲ್ಲಿ ನೀರು ಬರ್ತಾಯಿದೆ, ನನಗಂತೂ ತುಂಬಾ ಫೇವ್ರೇಟು. ಇವಾಗ ನಾನು ರೊಟ್ಟಿ ಜೊತೆ ಹಚ್ಕೊಂಡು ಊಟ ಮಾಡ್ತೀನಿ ರೀ, ತೋರಿಸ್ತೀನಿ ನಿಮ್ಗೆ. ನೋಡಿ, ರೊಟ್ಟಿ ತೊಗೊಂಡು ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಭಾರಿ ಮಸ್ತ್ ಆಗ್ಯದ ನೋಡಿರಿ. ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ರೆಡಿ ಆಯಿತು. ಇವಾಗ ಊಟ ಮುಗಿಸ್ಕೊಳ್ತೀನಿ ರೀ. ಹಾಗೆ ಫ್ಲಿಪ್ಕಾರ್ಟ್ಲಿಂದ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೀವಿ ರೀ, ನಾನು ನನ್ನ ತಂಗಿ ಇಬ್ಬರು ಕೂಡಿ 2 ಡ್ರೆಸ್ ಆರ್ಡ್ರ್ ಮಾಡಿದ್ವಿ. ಇವಾಗ ಬಂದದ ಫ್ಲಿಪ್ಕಾರ್ಟಿಂದ. ತುಂಬಾ ಚೆನ್ನಾಗ್ಯದ, ಕ್ವಾಲಿಟಿ ಕೂಡ ಕಾಟನ್ದದ ನೋಡಿರಿ, ಈ ಥರ ಅದ.
ತಂಗಿ ಒಂದು ನಾವೊಂದು ಇಬ್ಬರು ತರಿಸ್ಕೊಂಡೀವಿ ರೀ. ಹೇಗಿದೆ ಅಂತ ಅಮ್ಮ ಕಟ್ ಮಾಡಿ ತೋರಿಸ್ತಾ ಇದ್ದಾರೆ ನೋಡಿರಿ. ಓಪನ್ ಮಾಡಿಬಿಟ್ಟು ಈ ಥರ ಲೈನಿಂಗ್ ಕೊಟ್ಟಾರ. ತುಂಬಾ ಸಖತ್ತಾಗಿ ಅದ ಫ್ರೆಂಡ್ಸ್, ತುಂಬಾ ಇಷ್ಟ ಆಯಿತು. ಇವಾಗ ಎರಡನೇ ಪ್ಯಾಕೆಟ್ ಹೊಡಿತಾ ಇದ್ದಾರೆ ಅಮ್ಮ, ಕಟ್ ಮಾಡ್ತಾ ಇದ್ದಾರೆ ನೋಡಿರಿ. ಎರಡು ತರಿಸಿದ್ವಲ್ಲ, ಅಮ್ಮನ ಕೈಯಿಂದನೇ ತೆಗೆಸ್ತಾ ಇದ್ವಿ ನೋಡಿರಿ. ಅದನ್ನು ಕೂಡ ಇನ್ನೊಂದನ್ನು ಓಪನ್ ಮಾಡಿದ್ರಮ್ಮ ನೋಡಿ. ಇವಾಗ ನಾನು ನೀರಲ್ಲಿ ಹಾಕ್ಬಿಡ್ತೀನಿ. ತಂದ ತಕ್ಷಣ ನಾನು ನೀರೊಳಗೆ ಹಾಕ್ಬಿಡ್ತೀನಿ. ಯಾವ ಥರ ಅದ ಅನ್ನೋದು ಇವಾಗ ಉಟ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬಾ ಸಖತ್ ಇಷ್ಟ ಆಯಿತು. ಹಂಗಾಗಿಬಿಟ್ಟು ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಅನ್ನೋದು. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸ್ರಿ. ನನಗಂತೂ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನನ್ನ ತಂಗಿ, ನಾನು, ಇನ್ನೊಬ್ಳು ತಂಗಿನೂ ಕೂಡ ತರಿಸ್ಕೊಂಡಾಳ. ಇಷ್ಟ ಆಗ್ಯದ, ತುಂಬ ಕಾಟನ್ ಅದ ಫ್ರೆಂಡ್ಸ್, ತುಂಬಾ ಇಷ್ಟ ಆಯಿತು. Take care, bye.